ದಯಮಾಡಿ ಸರ್ ಒಂದ್ ಅವಕಾಶನ ನೆಕ್ಸ್ಟ್ ಕೇಳ್ಬಿಟ್ಟು ಹೇಳಿ ಕೇರ್ಸ್ಕೊಡಿ ಚುಚ್ಚೋಗಿ ಬಂದವ್ರೆ ಗೌರವ ಕಾರ್ಯ ಯಾಶ್ ಹೇಳಿಲ್ಲ ಇದು ಏನಪ್ಪ ನೀವೆಲ್ಲ ಕಾನ್ವ್ ನಾವು ನಾವು ಕಾನೂನು ಕಾನೂನು ಕೈ ತಗೊಳ್ಳೋದಕ್ಕಿಂತ ಮಾತಾಡುವಂತ ಮುಂಚೆ ನಾವು ಕೈ ಮಾಡಿಲ್ಲ ಸರ್ ಕಪ್ಪು ಮಸಿ ಬೆಳೆಯೋದಕ್ಕೆ ಪ್ರಯತ್ನ ಮಾಡಿದೀವಿ ನೋಡಿ ಅವೆಲ್ಲ ಮಾಡ್ಬಾರ್ದು ಕಪ್ಪು ಮಸಿ ಬಳಿಯೋದಕ್ಕೆ ಟ್ರೈ ಮಾಡಿದೀವಿ ಅದು ತಪ್ಪು ಸರ್ ಇವಾಗ ನಾವು ತಪ್ಪು ಮಾಡಿ ಆಯ್ತ್ ಸಾರ್ ನಿಮ್ಮ ಲೆಕ್ಕಾಡೋದಿಲ್ಲ ತಪ್ಪು ಅಂದ್ರೆ ನಮ್ಮ ಮೇಲೆ ಫೇರ್ ಮಾಡಿ ಸರ್ ಅವ್ರ ಮಾಡಿರ್ತಕ್ಕಂಥದ್ದು ತಪ್ಪು ಅವ್ರ ಮಾಡಿರ್ತಕ್ಕಂಥ ತಪ್ಪು ಸರ್ ಏನ್ ಮಾಡಿದ್ರೆ ಸಾರ್ ಕಟ್ಟ ಕಡೆ ಕೂಡ ಬಾಬಾ ಸಾಹೇಬ್ ರೋಡ್ ಕೊಟ್ಟಿರ ಕೊಟ್ಟಿರತಕ್ಕಂತಹ ಸಂವಿಧಾನದ ಅಡಿಯಲ್ಲಿ ಜೀವನ ಮಾಡಿರ್ತ ಜೀವನ ಮಾಡಿರ್ತಕ್ಕಂಥದ್ದು ಇದು ನಾವು ಕಂಡಿರ್ತೀವಿ ಸರ್ ಈ ಕಂಡ್ಸಪ್ಪ ಒಳ್ಳೇದು ನೀವು ಮಾಡ್ರಿ ನೀವ್ ಏನೇನ್ ಮಾಡಿ ವ್ಯಾಪ್ತಿಯಲ್ಲಿ ಏನೇನು ನೋಡ್ಕೊಂಡು ಮಾಡ್ರಿ ನೋಡಿ ಇಲ್ಲಿ ಸ್ಟೇಷನ್ ಬಂದು ನೀವು ಆ ರೀತಿ ಮಾಡ್ತೀರಾ ಸರ್ ಸ್ಟೇಷನ್ ಅಲ್ಲಿ ಮಾಡಿಲ್ಲ ಕೆಎಸ್ ಐ ಈಚೆ ಕಡೆ ಸರ್ ಇದು ಸಾರ್ವಜನಿಕರ ಕೂಡ ಎಸ್ ಪಿ ಸಾಹೇಬ ಎಸ್ ಪಿ ಮುಂದೆ ಮಾಡಿರ್ತಕ್ಕಂಥದ್ದು ಅದು ಕೂಡ ಸಾರ್ವಜನಿಕರ ತಪ್ಪಾಗ್ತದೆ ನೋಡು ಅದೇನಿದ್ರು ರೈಟಿಂಗ್ ಅಲ್ಲಿ ಬರ್ಕೊಡ್ರಿ ಕೊಡ್ರಿ ಕೊಡ್ತಿರೋ ಏನ್ ಕೊಡ್ತೀರ ಕಂಪ್ಲೇಂಟ್ ಅದ್ರ ಬಗ್ಗೆ ಸಮಾಜ ಆಲ್ರೆಡಿ ಇಡೀ ರಾಜ್ಯದಲ್ಲಿ ಎಲ್ಲಾ ಕಡೆನೂ ಇದ್ರ ಬಗ್ಗೆ ಚರ್ಚೆ ಆಗ್ತದೆ ಎಲ್ಲಾ ಕಡೆ ಇದ್ರ ಬಗ್ಗೆ ದೂರು ಕೊಡ್ತಾ ಇದಾರೆ ದೂರು ಕೊಟ್ಟಿದ ಕಂಪ್ಲೇಂಟ್ ಅಲ್ಲಿ ಎಲ್ಲ ಕಡೆ ಎಫ್ ಆರ್ ಮಾಡಕ್ ಸಾಧ್ಯ ಇದೆಯಾ ಹಾ ಇಲ್ಲ ತಾನೆ ಸರ್ ಇಲ್ಲಿ ಡೈರೆಕ್ಟ್ ಆಗಿ ಟೇಚರ್ಗೆ ಬಂದಿದಾರಲ್ಲ ನಿಮ್ಗೆ ಕಾನೂನು ನಿಮ್ಗೆ ಚೆನ್ನಾಗಿ ಗೊತ್ತಿದ್ದಾರೆ ಎಲ್ಲಾ ಕಡೆ ದೂರ್ ಕೊಟ್ಟಿರಬೇಕಾದ್ರೆ ಬೇಕಾದ್ರೆ ಎಲ್ಲ ಕಡೆ ಎಫ್ಐಆರ್ ಆಗೋದಿಲ್ಲ ಎಲ್ಲಿ ಇನ್ಸಿಡೆಂಟ್ ಆಗಿದೆ ಅಲ್ಲಿ ಎಫ್ಐಆರ್ ಮಾಡ್ತಾರೆ ಈಗ ನಾವು ಇಲ್ಲಿ ನಿಮ್ ದೂರ್ ಕೊಟ್ಟರು ನೀವು ಅದನ್ನು ತಗೊಂಡು ಎಲ್ಲ ಕಳ್ಸಿ ಕೊಡ್ತೀನಿ ಇಲ್ಲ ನೀವು ಮ್ಯಾನ್ ಹ್ಯಾಂಡಲ್ ಮಾಡಕ್ ಹೋದ್ರೆ ತಪ್ಪಲ್ಲ ನಾವು ಮ್ಯಾನೇಜ್ ಮಾಡಿಲ್ಲ ತಪ್ಪು ಮಂಜು ಒಂದು ಸಂಘಟನೆ ಮಾಡಿಲ್ಲ ಇಲ್ಲಿ ಫೋಟೋಸ್ ಇದೆ ವಿಡಿಯೋಸ್ ಇದೆ ಸಾರಿ ಕೇಳಿಸೋದು ಬಿಡಿಸೋದು ಅವ್ರ ವಿವೇಚನೆ ಬಿಟ್ಟಿದ್ದು ನಾನ್ ಫೋರ್ಸ್ ಮಾಡಕ್ ಆಗಲ್ಲ ಏನ್ ಡ್ಯೂಟಿಗೆ ನಾನು ಮಾಡ ذکرہ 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 ذکر 好，第二局干。